ಕಾಂಗ್ರೆಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಲೋಕಸಭಾ ಚುನಾವಣಾ ಪ್ರಚಾರ ಕಾರ್ಯಕ್ರಮಕ್ಕೆ ಶಾಸಕ ರಾಘವೇಂದ್ರ ಹಿಟ್ನಾಳ್ ಕೊಪ್ಪಳದಲ್ಲಿ ನಿನ್ನೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಸಮಿತಿ ಮಾಜಿ ಅಧ್ಯಕ್ಷ ಗೂಳಪ್ಪ ಹಲಗೇರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಶಾಸಕರ ಆದಿಯಾಗಿ ಬಂದಿರತಕ್ಕಂಥ.
ಇವತ್ತು ನೀವು ರಾಜ್ಯದಲ್ಲಿ ಆಗಿರ್ತಕ್ಕಂಥ ಎರಡ್ ಸಾವಿರದ ಹದಿಮೂರರಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರ ಲೋಕಸಭಾ ಅನ್ನ ಭಾಗ್ಯದಲ್ಲಿ ಹತ್ತು ಕೆಜಿ.
ರಾಘವೇಂದ್ರ ಹಿಟ್ನಾಳ್ ಸಾಮಾಜಿಕ ನ್ಯಾಯದ ಪರವಿರುವ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುವಂತೆ ಮನವಿ ಮಾಡಿದರು.
ಬಸ್ ಅಂತೂ ನೀವು ಬಿಡ್ರಿ, ಸರ್ಕಾರಿ ಬಸ್ ಡ್ರೈವರ್ ಕೊಟ್ಟು ಹೆಣ್ಮಕ್ಳಿಗೆ ಕೊಟ್ಟಂಗಾಗೈತಿ ರಾಜ್ಯದ ಬಸ್ ಫ್ರೀ. ನೀವು ಹೋಗಿದಿರಿಲ್ಲ ದೇವಸ್ಥಾನಗಳಿಗೆ, ಬಸ್ ಪ್ರಯಾಣ ಮಾಡಿದಿರಿಲ್ಲ ತಾಯಂದ್ರು? ಇವತ್ತಿನವರೆಗೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ನೀವೆಲ್ಲ ತಿಳ್ಕೋಬೇಕು, ಇವತ್ತು ಯಾವ ಸರ್ಕಾರ ಬಡವರ ಪರವಾಗಿ, ಶೋಷಿತರ ಪರವಾಗಿ, ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಸಮುದಾಯದವರ ಪರವಾಗಿ ಅಭಿವೃದ್ಧಿ ಕೆಲಸ ಮಾಡ್ತದೆ, ಅಂತವ್ರಿಗೆ ನೀವು ಆಶೀರ್ವಾದ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.